ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಒಂದು ಘಟನೆ, ಇಂಥ ಘಟನೆ ನಿಜಕ್ಕೂ ಈ ಒಂದು ಸುದ್ದಿ ಕೇಳಿದ್ರೆ ಬೇಜಾರು ಎಲ್ಲರಿಗೆ ಆಗೋದು. ಏಕೆಂದ್ರೆ ಇಂದಿನ ಒಂದು ಇಂಥ ಒಂದು ದಿನಗಳಲ್ಲಿ ನಾವು ನಿಟ್ಟುಸಿರು ಬಿಟ್ಟು ಮನೆಯಲ್ಲಿ ಇರ್ತೇವೆ, ಹೊರಗಡೆ ಅಡ್ಡಾಡ್ತೇವೆ. ಈ ಒಂದು ನಮ್ಮ ಹೆಣ್ಣು ಮಕ್ಕಳು ಯಾವ ತರ ಒಂದು ಸೇಫ್ ಆಗಿರುತ್ತಾರೆ, ಅದಕ್ಕೆ ಕಾರಣ ಯಾರು ಎಂಬುದು ಸಹ ತಮ್ಮೆಲ್ಲರಿಗೆ ಗೊತ್ತು. ಏಕೆಂದ್ರೆ <coughs> ನಾವು ಇಂದು ಒಂದು ವೇಳೆ ನಾವು ಇವತ್ತು ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕಾದ್ರೆ ಅದಕ್ಕೆ ಪೊಲೀಸರು ನಮ್ಮ ನಾಯಕರು, ನಮ್ಮ ರಕ್ಷಕರು ಅಂತ ಹೇಳಬಹುದು. ಆದರೆ ಕೆಲವೊಂದು ಪೊಲೀಸ್ ಆಫೀಸರು ಇಂಥ ಒಂದು ಕೆಳಗ್ ಬಿದ್ದು ಇಂಥ ಒಂದು ಕೆಲಸ ಮಾಡ್ತಿದ್ದಾರಂದ್ರೆ ನಿಜಕ್ಕೂ ಅದು ಬೇಸರದ ಸಂಗತಿ. ಏಕೆಂದ್ರೆ ನಮ್ಮ ಹೆಣ್ಣು ಮಕ್ಕಳ ಮೇಲೆ ದೈಹಿಕ, ಮಾನಸಿಕ, ಲೈಂಗಿಕ ಕಿರುಕುಳ ಆಗೋದು, ಹಾಗೆ ನಮ್ಮ ಒಂದು ಏನು ತನಿಖೆ ಮಾಡಬೇಕು, ನಾವೊಂದು ಸರ್ಕಾರದ ಹತ್ರ ಅಂದ್ರೆ ಪೊಲೀಸರ ಹತ್ರ ಹೋಗ್ಬಿಟ್ಟು ನಾವೊಂದು ಕಳಕಳಿ ಮನವಿ ಮಾಡಿದಾಗ ಅವರು ಯಾವ ತರ ಒಂದು ಡಿಮ್ಯಾಂಡ್ ಇಕ್ತಾರ ಅದು ಗೊತ್ತಾ ನಿಮಗೆ? ನಿಜಕ್ಕೂ ಇದು ಒಂದು ಮನಕುಲಕ್ಕೆ ಒಂದು ನಾಚಿಕೆ ಆಗುವಂತ ಒಂದು ಕೆಲಸ ಮಾಡಿದ ದೇವನಹಳ್ಳಿ PSI Jagadevi. ಅವರ ಹೆಸರು ನೋಡಿ ಯಾವ ತರ ಇದೆ, ಒಂದು ಜಗದೇವಿ PSI ಅಂತ. ಅವರ ಅಪ್ರಾಪ್ತೆ ಏನೋ ಒಂದು ಮಹಿಳೆ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ, ಅವರ ಹತ್ರ 1 ಲಕ್ಷ ರೂಪಾಯಿ ಬೇಡಿಕೆ ಇಟ್ಟಿದ್ದಾರಂತೆ. ಅದ್ರ ಪೂರ್ಣ ವಿವರ ನಿಮಗೆ ತೋರಿಸ್ತೀವಿ, ನೋಡ್ಕೊಂಡು ಬರೋಣ ಬನ್ನಿ.
ಮಾನೀಯ ಹಾಗೂ ಕ್ಷಮಿಸಲಾಗದ ಕೃತ್ಯವಾಗಿದೆ. ಸರ್ಕಾರಿ ಅಧಿಕಾರಿಯು ಈ ಕೃತ್ಯವನ್ನು ಸಹಿಸಲು ಸಾಧ್ಯವಿಲ್ಲ ಎಂದು ಆದೇಶದಲ್ಲಿ ಕಟುವಾಗಿ ಟೀಕಿಸಿದ್ದಾರೆ. ತನಿಖೆಗೂ ಹೆಜ್ಜೆ ಹೆಜ್ಜೆಗೂ ಲಂಚ. ದೇವನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ವಾಸವಿರುವ ಮಹಿಳೆಯರೊಬ್ಬರು ತಮ್ಮ ಅಪ್ರಾಪ್ತ ಮಗಳ ಮೇಲೆ ಜಾನ್ಸನ್ ಎಂಬ ವ್ಯಕ್ತಿ ಲೈಂಗಿಕ ದೌರ್ಜನ್ಯ ಎಸಗಿದ ಸಂಬಂಧ ದೂರು ನೀಡಿದರು. ಆರೋಪಿ ವಿರುದ್ಧ ಪೋಸ್ಕೋ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ತನಿಖಾಧಿಕಾರಿಯಾಗಿದ್ದ PSI Jagadevi ಪ್ರಕರಣದ ಪ್ರತಿ ಹಂತದಲ್ಲಿ ಸಂತ್ರಸ್ತೆ ತಾಯಿ ಬಳಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದರು. ಆರೋಪಿ ಜಾನ್ಸನ್ ಕರೆತರಲು ಕಾರು ಬಾಡಿಗೆ ಹಾಗೂ ಇತರ ಖರ್ಚುಗಳಿಗೆ 25,000 ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದರು. ಇದಾದ ಬಳಿಕ ಪ್ರಕರಣದ ತನಿಖೆ ಪೂರ್ಣಗೊಳಿಸಿ ಆರೋಪಿ ವಿರುದ್ಧ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿ ಸಲ್ಲಿಸಲು 1 ಲಕ್ಷ ರೂಪಾಯಿ ನೀಡುವಂತೆ ಬೇಡಿಕೆ ಇಟ್ಟಿದ್ದರು. ಅಂತಿಮವಾಗಿ 75,000 ರೂಪಾಯಿಗಳಿಗೆ ಒಪ್ಪಿಕೊಂಡು ಮುಂಗಡವಾಗಿ 5,000 ರೂಪಾಯಿ ಲಂಚ ಪಡೆದು ಸೆಪ್ಟೆಂಬರ್ 20ರಂದು ದೂರುದಾರೆಗೆ ಕರೆ ಮಾಡಿದ PSI ಬಾಕಿ ಲಂಚ 70,000 ರೂಪಾಯಿಗಳನ್ನು ಠಾಣಾ ಬರಹಗಾರ ಹಾಗೂ ಮತ್ತೊಬ್ಬ ಕಾನ್ಸ್ಟೇಬಲ್ಗೆ ತಲುಪಿಸುವಂತೆ ಒತ್ತಡ ಹೇರಿದರು. ಅಧಿಕಾರಿಗಳ ಲಂಚ ಬೇಡಿಕೆಯಿಂದ ಬೇಸತ್ತ ದೂರುದಾರೆ ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದರು. ಪ್ರಕರಣ ದಾಖಲಿಸಿಕೊಂಡಿದ್ದ ಲೋಕಾಯುಕ್ತ ಅಧಿಕಾರಿಗಳು ಸೆಪ್ಟೆಂಬರ್ 3ರಂದು PSI Jagadevi ಪರವಾಗಿ 50,000 ರೂಪಾಯಿ ಲಂಚ ಸ್ವೀಕರಿಸುತ್ತಿದ್ದ ಠಾಣಾ ಬರಹಗಾರ ಕಾನ್ಸ್ಟೇಬಲ್ ಅಮರೇಶರನ್ನು ಟ್ರ್ಯಾಪ್ ಮಾಡಿ ಬಂಧಿಸಿದರು. ಮತ್ತೊಬ್ಬ ಆರೋಪಿ ಕಾನ್ಸ್ಟೇಬಲ್ ಮಂಜುನಾಥ್ ಹಾಗೂ PSI Jagadevi ಪರಾರಿಯಾಗಿದ್ದರು.
ಕಳೆದ 27 ದಿನಗಳಿಂದ ಬಂಧನ ಭೀತಿಯಿಂದ ತಲೆಮರೆಸಿಕೊಂಡಿರುವ ಪಿಎಸ್ಐ ಜಗದೇವಿ ನಿರೀಕ್ಷಣಾ ಜಾಮೀನು ಕೋರಿ ನ್ಯಾಯಾಲಯದ ಮೊರೆ ಹೋಗಿದ್ದರು. ಬೆಂಗಳೂರು ದೇವನಹಳ್ಳಿ ಠಾಣೆಯ ಪಿಎಸ್ಐ ಜಗದೇವಿ ಲಂಚಕ್ಕೆ ಬೇಡಿಕೆ ಇಟ್ಟ ಪ್ರಕರಣದಲ್ಲಿ ಲೋಕಾಯುಕ್ತ ವಿಶೇಷ ನ್ಯಾಯಾಲಯವು ನಿರೀಕ್ಷಣಾ ಜಾಮೀನು ನೀಡಲು ನಿರಾಕರಿಸಿದೆ. ಅಪ್ರಾಪ್ತ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣದ ತನಿಖೆ ನಡೆಸಲು ಸಂತ್ರಸ್ತೆಯ ತಾಯಿಯಿಂದ ಲಂಚ ಪಡೆಯಲು ಮತ್ತು ಪುನಃ ಲಂಚಕ್ಕೆ ಬೇಡಿಕೆ ಇಟ್ಟ ಆರೋಪಕ್ಕೆ ಸಂಬಂಧಿಸಿದಂತೆ ಸೆಪ್ಟೆಂಬರ್ 27ರಂದು ನ್ಯಾಯಾಧೀಶ ಕೆಎಂ ರಾಧಾಕೃಷ್ಣನ್ ಅವರು ನಿರ್ಧಾರವನ್ನು ಹೊರಡಿಸಿದ್ದಾರೆ.